ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಮಹಾದೇವ್ ಅಂತ ಸರ್.
ಸರ್ ಮಾದೇವರು, ಎಲ್ಲಿಂದ ಬರ್ತಾ ಇರೋದು?
ನಾವು ದಡಪುರ ಸರ್.
ದಡದ್ಪುರದವರು.
ಇದು ಮೂವತ್ತೈದನೇ ವರ್ಷ ಜಾತ್ರೆ.
ಹ್ಞೂ
ಈ ಎಲ್ಲ ಯುವಕರು ಈ ದನ ಕಮ್ಮಿ ಮಾಡಿಬಿಟ್ರು.
ಹಾಂ
ಎಲ್ಲ ಈ ನಾಟಿಕಾರು ದನ ಕಮ್ಮಿ ಮಾಡ್ತಾವ್ರೆ.
ಹಾಂ
ಎಲ್ಲ ಈ ಹಳ್ಳಿಕಾರ.
ಹಾಂ
ಅದರಿಂದ ಈಗ ಹಳ್ಳಿಕಾರ ಎಲ್ಲ ದಯವಿಟ್ಟು ದನ ಇದು ಮಾಡಿ ಸಾಕಿ ಇಂಪ್ರೂವ್ ಮಾಡಬೇಕು ಅಂತ ಹೇಳ್ತಾ ಇದೀವಿ ಸರ್.
ಹಾಂ ಸರಿ ಸರಿ. ಈಗ ಏನು ಒಂದು ಎತ್ತುಗಳನ್ನ ಕರ್ಕೊಂಡು ಬಂದಿರಾ ಈ ಒಂದು ಜಾತ್ರೆಗೆ?
ಈಗ ನಾವು ಅರವತ್ತೈದು ಸಾವಿರ ಕೊಟ್ಟು ತಗೊಂಡಿದ್ದೀವಿ ಸರ್.
ಅರವತ್ತೈದು ಸಾವಿರ ಕೊಟ್ಟು ತಗೊಂಡ್ರಾ?
ಹಾಂ, ತಗೊಂಡಿದ್ದೀವಿ.
ಹೌದಾ? ಈಗ ನೀವು ಏನು ಏನು ರೇಟ್ ಹೇಳ್ತಾ ಇದ್ದೀರಾ ಹಂಗಾದ್ರೆ? ಇದನ್ನು ಮಾರುವಂಥ ರೇಟ್ ಏನಿದೆ?
ಈಗ ನಾವು ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಎಪ್ಪತ್ತೈದು ಸಾವಿರ. ಏನಲ್ಲಾಗಿದೆ ಇದಕ್ಕೆ?
ಎರಡಲ್ಲ ಸರ್, ಎರಡಲ್ಲ.
ಎರಡಲ್ಲು. ಈ ಗಾಡಿ ಗಿಡಿ ಏನಾರು?
ಗಾಡಿ ಎಲ್ಲ ಹೊಡಿತವೆ, ಉಳುಮೆ ಮಾಡ್ತೀವಿ ಎಲ್ಲ.
ಹಾಂ ಹಾಂ ಉಳುಮೆ ಎತ್ತುಗಳು.
ಹಾಂ, ಉಳುಮೆ.
ಓಕೆ ಫೈನ್ ಸರ್, ತಮ್ಮ ನಂಬರ್ ಹೇಳ್ತೀರಾ?
ನಂಬರ್ ಬಾಯಿಲಿಲ್ಲ ಸರ್ ನಮ್ಗೆ,
ಹೇಳಿ ಆಯಿತು. ಫೋ ಫೋನ್ ನಂಬರ್ ಇದರಲ್ಲಿಲ್ವಾ ನಿಮ್ಮ ಹತ್ರ?
ಫೋನ್ ನಂಬರ್ ಇಲ್ಲ ಸರ್.
ಓಕೆ ಸರ್, ಆಯಿತು, thank you. So ನೀವಿಲ್ಲಿ ನೋಡ್ತಾ ಇರ್ಬೋದು, ಬಂಡೂರು ಏನೀಗ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿ ಹತ್ರ ಬರ್ತಕ್ಕಂಥ ಬಂಡೂರು ಬಂಡೂರು ಹತ್ರ ದನಗಳ ಜಾತ್ರೆ ನಡೀತದೆ. ಸೊ ಈ ಒಂದು ದನಗಳ ಜಾತ್ರೆ ನಾ ಹಿಂದೆ ಹೇಳಿದಂತೆ ಮೂವತ್ತೊಂದು ವರ್ಷದಿಂದ ನಡೀತಾ ಇತ್ತು. ಸದ್ಯಕ್ಕೆ ಪ್ರಚಾರದ ಕೊರತೆಯಿಂದ ಅಷ್ಟೊಂದು ಇದಾಗಿಲ್ಲ. ಸದ್ಯಕ್ಕೆ ಇಲ್ಲಿ ಒಬ್ಬರು ಯುವ ರೈತರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ, ಚೇತನ್ ಅಂದ್ಬಿಟ್ಟು ಅಣ್ಣ, ಬಂಡೂರವ್ರೆ ಅಣ್ಣ.
ಚೇತನ್ ಅವರೇ, ಎಲ್ಲಿಂದ ಬರ್ತಾ ಇರೋದು? ಬಂಡೂರವರೇನಾ?
ಹಾಂ,
ಸರ್ ಏನು ಅನಿಸ್ತದೆ ನಿಮ್ಮೂರು ಜಾತ್ರೆ?
ನಮ್ಮೂರು ಜಾತ್ರೆ ಏನಾಗಿದೆ ಅಂತಂದರೆ ಅಣ್ಣ, ನಿಂತೋಗಿತ್ತು.
ಹಾಂ
ಹೊಸ್ದಾಗಿ ಪ್ರಚಾರ ಮಾಡುವ ಅಂತ ಪುನಃ ಸ್ಟಾರ್ಟ್ ಮಾಡಿದ್ದೀವಿ, ಆರಂಭ ಮಾಡಿದ್ದೀವಿ.
ಹಾಂ
ಸರಿ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ಸ್ಟಾರ್ಟ್ ಆಗಿತ್ತು.
ಹಾಂ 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 ಹಾಂ
ಈಗ ಪುನಃ ನಿಂತೋಗಿತ್ತು ಒಂದು ನಾಲ್ಕೈದು ವರ್ಷದಿಂದ ಪುನಃ ಶುರುವಾಗಿದೆ. ಈಗ ಒಂದು ಎರಡು ವರ್ಷ ಶುರು ಮಾಡಿದ್ದೀವಿ. ಏನು ಮುಡುಕ್ತರ ಜಾತ್ರೆ ಇತ್ತು, ಮುಡುಕ್ತರ ಜಾತ್ರೆ ಮುಗಿದ ಮೇಲೆ ಅಲ್ಲಿ ಉಳ್ಕೊಂಡಿದ್ದ ದನ ಇಲ್ಲಿಗೆ ಬಂದು ಸೇರ್ತಿತ್ತು ಅಣ್ಣ ಬಂಡೂರು ಜಾತ್ರೆಗೆ.
ಹಾಂ ಹಾಂ ಓಕೆ.
ಜನ ಈಗ ದನ ಸಂತತಿ ಕಮ್ಮಿ ಆಗಿದೆ, ಬೆಳೆಸ್ಬೇಕು ಅಂದ್ಬಿಟ್ಟು ಪುನಃ ಹೊಸ್ದಾಗೆ ಸೇರಿಸ್ತಾ ಇದೀವಿ ಅಣ್ಣ.
ಹಾಂ, ನೀವು ಅದ್ರ ಜೊತೆಗೆ ಸ್ವಲ್ಪ ಪ್ರಚಾರ ಮಾಡಬೇಕಲ್ವಾ?
ಅಣ್ಣ ಪ್ರಚಾರ ಮಾಡ್ತಾ ಇದ್ದೀವಿ. ಈ ಸತಿ ಏನು ಅಂತಂದರೆ ವ್ಯಾಪಾರದವು ಕಮ್ಮಿ, ಸೆಲೆಕ್ಷನ್ ಅವು ಜಾಸ್ತಿ ಇದಾವೆ ಇಲ್ಲಿ.
ಹ್ಞೂ ಹ್ಞೂ ಹೌದಾ?
ಎರಡಲ್ಲೊಂದು ತಾಟಿ, ನಾಲ್ಕಲ್ಲಿ ನಾವು, ಆರಲ್ಲಿ ನಾವು ಕಡ್ಬಿದ್ದವು.
ಹಾಂ ಹಾಂ ಓಕೆ.
ಮೆರವಣಿಗೆ ನಿನ್ನೆ ಮಾಡಿದ್ವಿ ಅಣ್ಣ.
ಈಗ ಏನೇನು ಬಹುಮಾನ ಕೊಡ್ತಾ ಇದ್ದಾರಾ ಈ ಒಂದು ಜಾತ್ರೆಯಲ್ಲಿ?
ಅಣ್ಣ ಆಗ ಚಿನ್ನ ಇತ್ತು ಅಣ್ಣ.
ಹಾಂ
ಈಗ ಏನಾಗಿದೆ ಅಂತಂದರೆ ಜನ ಸೇ ದನ ಸೇರ್ದಿರೋ ಕಾರಣದಿಂದ ಈಗ ಪ್ರಚಾರ ಮಾಡ್ತಾ ಇದೀವಲ್ವಾ, ಈಗ ಬೆಳ್ಳಿಗೆ ಬಂದಿದ್ದಾರೆ.
ಹಾಂ ಓಕೆ. ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ವ್ಯವಸ್ಥೆ ಏನು ತೊಂದರೆ ಇಲ್ಲ ಅಣ್ಣ, ವ್ಯವಸ್ಥೆ ಚೆನ್ನಾಗಿರೋದಕ್ಕೇ ದನ ಸೇರಿರೋದು, ಎಲ್ಲ ಸೆಲೆಕ್ಷನವೇ ಬಂದವೆ.
ಓಕೆ.
ಅಂದರೆ ಸುತ್ತಮುತ್ತ ಒಂದು ಏಳೆಂಟು ಊರು, ಒಂದು ಹತ್ತು ಊರಿಂದಲೂ ಬಂದಿದ್ದಾವೆ ಅಣ್ಣ.
ಈಗ ಏನು ಹಾಲಲ್ಲ ಇದು? ಏನಿದು?
ಅಣ್ಣ ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲ ಅಣ್ಣ.
ಅಲ್ಲಾಗಿಲ್ಲ, ಹಾಲಲ್ಲ. ಏನು ರೇಟ್ ಹೇಳ್ತಿದ್ದೀರಾ?
ಅಣ್ಣ ಇದು ನಾವೀಗ ಕೂಟ ಹಾಕಿ ಒಂದು ವಾರ ಆಗದಣ್ಣ, ಕೂಟ ಹಾಕಿ ಒಂದು ವಾರ ಆಗದ, ಜಾತ್ರೆಗಾಗೆ ಕೂಟ ಹಾಕಿದ್ದು ಅಣ್ಣ.
ಕೂಟ ಹಾಕಿ ಒಂದು ವಾರ ಆಗಿದೆಯಾ? ಜಾತ್ರೆಗಾಗಿ ಕೂಟ ಹಾಕಿರೋದು. ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ ಇದಕ್ಕೆ ಒಂದು ಎಂಬತ್ತೈದು ಹೇಳ್ತಾ ಇವಣ್ಣ.
ಫೈನಲ್ ಅಂದರೆ ಎಷ್ಟು ಕೊಡ್ತೀರಾ?
ವ್ಯಾಪಾರದ ಮೇಲೆ ಡಿಪೆಂಡ್ ಅಣ್ಣ. ಕಾಯಸು ಪ್ರೀತಿ ಇದ್ದವನು ಒಂದು ಎಂಬತ್ತೈದು ಕೊಡ್ತಾನೆ, ಕೆಲ್ಸಕ್ಕೆ ಗೇಯ್ಬೇಕು ಅಂದವನು ಒಂದು ಲಕ್ಷದೊಳಗೆ ಕೇಳ್ತಾರೆ.
ಹಾಂ,
ದನಿನಲ್ಲಿ ಇಷ್ಟೇ ಕಂಡೀಷನ್ ಅಷ್ಟೇ ಕಂಡೀಷನ್ ಅಂತ ಏನಿಲ್ಲ
ಈಗ ಇಲ್ಲಿ ಈ ಥರ ಸುಳಿ ಇರ್ತದಲ್ಲ, ಅದು ಏನು ಪ್ರಾಬ್ಲಮ್ ಇಲ್ಲ ತಾನೆ ಅಲ್ಲಿ ಮಧ್ಯದಲ್ಲಿ?
ಅಣ್ಣ. ಸುಳಿಲಿ ಅಂತಂದರೆ ಸುಳಿ ಏನು ಪ್ರಾಬ್ಲಮ್ ಇಲ್ಲ ಅಣ್ಣ. ದನ ಚೆನ್ನಾಗಿದ್ದು ಸುಳಿಲಿ ಕಳವೆ ಮಾಡೋಕ್ಕಾಗಲ್ಲ.
ಹಾಂ.
ಏನು ಅಂತಂದರೆ ಅದು ಆಡಳಿತ ಬಂದಿರೋದು, ಸುಳಿಲಿ ಏನಾರು ಐಬ್ ಕೊಟ್ಟು ದನ ಕಮ್ಮಿ ತೆಗೆಯೋದು ಆ ರೀತಿ.
ಹಾಂ ಹಾಂ ಹೋಗಿ ನೀವು ಹೇಳೋ ಲೆಕ್ಕದಲ್ಲಿ ಈಗ ಸುಳಿ ಏನಾರು ಇತ್ತು ಅಂತಂದರೆ ರೇಟ್ ಕಮ್ಮಿ ಮಾಡ್ತಾರೆ ಒಬ್ಬೊಬ್ಬರು, ಅದನ್ನ ಇಟ್ಕೊಂಡು ರೇಟ್ ಕಮ್ಮಿ ಮಾಡೋಕ್ಕೆ ಅದನ್ನು ಹಾಂ ಹಾಂ ಕಳ್ದಾಕ್ತಾರೆ.
ಅಣ್ಣ ಒಳ್ಳೆ ದನ ಆಗಿರ್ತದೆ, ಯಾವ್ದೋ ಒಂದು ಐಬ್ ತಗೊಂಡಿರ್ತದೆ, ಅದು ಏಂತಿಗೂ ವ್ಯಾಲ್ಯೂ ಇಲ್ಲ ಅಂತ ಕಳ್ದಾಕ್ತಾರೆ. ಜನ ಏನು ಮಾಡ್ತಾರೆ ಅವಾಗ ಗೇಯಕ್ಕೆ ಹಾಕತ್ತಾರವ.
ಹಾಂ ಓಕೆ, ಆ ಥರನಾ? ಓಕೆ.
ಈಗ ಇದು ಒಳ್ಳೇದೇ ಇದು, ಇದಕ್ಕೇನಾರು ಒಂದು ಐಬ್ ತಕತ್ತು ಅಂದಾಗ ಜಾತ್ರೆಗೆ ಯಾಕೆ ಕಟ್ಕೊಬತ್ತಿದ್ವಿ
ಹಾಂ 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 ಅಲ್ಲ, ಈಗ ನಾನು ಜನ್ರಲಾಗಿ ಈಗ ಎಲ್ಲರೂ ಏನು ಕ್ವಶನ್ ಕೇಳ್ತಾರೆ ಆ ಕ್ವಶನ್ನ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು ಅಷ್ಟೇ.
ಅಣ್ಣ? ಜನರಲಾಗಿ ಏನು ಅಂತಂದರೆ ಹಿಂದೆ ಇದ್ದಿದ್ದು ಪದ್ಧತಿ ಅದು.
ಹಾಂ ಹಾಂ
ಈಗ ಮುಖ ಲಕ್ಷ ಜನಕ್ಕೆ ಏನಿರಬೇಕು, ಕಣ್ಣು ಮೂಗು ಬಾಯಿ, ಅದೇ ರೀತಿ ಗುಣಲಕ್ಷಣಗಳು ಅಂತ ಇರ್ತಾರೆ.
ಹಾಂ ಹಾಂ ಹೌದು ಹೌದು ಹೌದು.
ಆ ರೀತಿ ಗುಣಲಕ್ಷಣಗಳಿದ್ರೆ ಮಾತ್ರ ಅವ ಚಪ್ರ ಕಟ್ಟಾಕ್ತಾರೆ, ಇಲ್ಲ ಸೋಕಿಗೆ ಮಾಡ್ಕೋತಾರೆ.
ಹಾಂ
ಏನೂ ಇಲ್ಲ, ಎಲ್ಲ ಚೆನ್ನಾಗಿತ್ತು ಜ ದನ ಅಂತಂದಾಗ ಅವಾಗ ಗೇಯಿಗೆ ಹಾಕತ್ತಾರೆ ಅಷ್ಟೇನೇನಿಲ್ಲ
ಓಕೆ, ಇದು ಫೈನಲಿಗೆ ಹೆಚ್ಚು ಕಡಿಮೆ ಬಂದರೆ ಮಾಡಿಕೊಡ್ತೀರಾ?
ಅಣ್ಣ. ಈಗ ಸದ್ಯಕ್ಕೆ ಕೊಡುವಂಥದ್ದೇನಿಲ್ಲ ಅಣ್ಣ, ಬೇಬಿ ಸಿ ಹೇಳಿ ಮಾಡೇ ಕೊಡಬೇಕು ಅಣ್ಣ, ಅಲ್ಲಿ ಗಂಟೆ ಇರಲಿ ಅಂತ ಅಣ್ಣ.
ಹೌದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ? ನಂಬರ್ ಹೇಳ್ತೀರಾ ನಮ್ಮದು?
Nine double eight zero nine six three zero four eight.
Okay, thank you. Video ಹಾಕಿಲ್ಲ.
ಹಾಂ, ಅಪ್ಲೋಡ್ ಮಾಡಿಲ್ಲ.
ಹಾಂ, ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ. ನಮ್ಮ ಹೆಸರು ಕೆ ಮರಲಿಂಗಯ್ಯ, ದಡ್ಪುರದಿಂದ.
ಎಲ್ಲಿಂದ ಬರ್ತಾಯಿದ್ದೀರಾ? ದಡಪುರದಿಂದ. ಎಷ್ಟು ಜೊತೆ ಏರ್ ಹಾಕ ಬಂದಿದ್ದೀರಾ ಜಾತ್ರೆಗೆ?
ಇಲ್ಲಿ ಹಾಕ ಬಂದೀವಿ ಎರಡು ಜೊತೆಯ.
ಎರಡು ಜೊತೆ.
ಹಾಂ ಹಾಂ, ನಮ್ದೆ.
ಇದು ನಿಮ್ದೇನಾ ಇದು? ಏನಲ್ಲ ಆಗೈತೆ
ಕಡೆ ಕಡೆ ಕಡೆ
ಕಡೆ? ಏನೋ ಗಾಡಿ ಎಲ್ಲ ಕೆಲಸ ಎಲ್ಲ ಮಾಡಿಸ್ತೀರಾ?
ಗಾಡಿ ಎಲ್ಲಾರ ಊತ ಹಾಕ್ಬಿಡ್ರಿ, ಗಾಡಿನ ಎಳಕೆ ಕಡ್ದು ಬರ್ತಾವ.
ಹಾಂ, ಏ ಊತ ಹಾಕಿದ್ರೆ ಅಷ್ಟು ಅಷ್ಟು ಪವರ್ಫುಲ್ಲ.
ವಾ ಆರು ಗಂಟೆ ಊತ್ಕಂದ್ರೆ ಲೆಕ್ಕಕ್ಕಿಲ್ಲ.
ಹೌದಾ? ಓಕೆ ಸರ್, ಒಳ್ಳೇದು.
ಹಾಂ ಹಾಂ,
ಈಗ ಏನೇನು ಮೇವು ಹಾಕ್ತಿದ್ದೀರಾ ಹಂಗಾದ್ರೆ ಇಷ್ಟೆಲ್ಲ ಪವರ್ ಇದೆ ಅಂದ್ರೆ?
ಅದಕ್ಕೆ ಹಾಕ್ತೀವಿ, ತಿಂಡಿ ಹಾಕ್ತೀವಿ, ರವೆ ಬೂಸ ಹಾಕ್ತೀವಿ, ಹುಳ್ಳಿ ನುಚ್ಚು ಹಾಕ್ತೀವಿ, ಹಾಲು ಮೊಟ್ಟೆ ಕರಿನೆಲ್ಲ ಹಾಕ್ತಿದ್ದ.
ಹಾಂ, ಹಾಲು ಮೊಟ್ಟೆ
ಈಗ ಯಾಕೆ ಹಾಕರಿ, ಏನಾರು ತಿಂತಾವ ಅವೀಗ, ಏನಾರು ತಿಂತವ.
ಈಗ ಈಗ ಏನಾದ್ರು ತಿಂತವೆ? ಏನೇ ಕೊಟ್ಟರು ತಿ ಅರ್ಗಿಸ್ಕೊಬಿಡ್ತವೆ ತಿಂದು.
ಹಾಂ, ಯಾವ ಮುಲಾಜಿಲ್ದೇನೆ.
ಓಕೆ, ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಲಕ್ಷ ಹತ್ತು ಸಾವಿರ ಆಗವೆ, ಹತ್ತು ಸಾವಿರ ನಮಗೆ.
ಲಕ್ಷದ ಹತ್ತು ಸಾವಿರ ನಿಮಗೇನೆ? ಓಕೆ, ನೀವು ಎಷ್ಟಕ್ಕೆ ಬಿಡ್ಬೋದು ಇದನ್ನು?
ಈಗ ನಮ್ಮ ಗಂಟು ಬಂದರೂ ಬಿಡ್ತೇವೆ, ಮ್ಯಾಲೆ ಎರಡು ಸಾವಿರ ಬಂದರೂ ಬಿಡ್ತೇವೆ.
ಹಂಗೆ ಹಂಗಾರೆ ಮೇಲೆ ಎರಡು ಸಾವಿರ ಬಂದರೆ ನಂಗೆ ಕೊಟ್ಬಿಡಿ ಹಂಗಾದ್ರೆ.
ಆ ಲೆವೆಲ್. ಆ ಮ್ಯಾಲೆ ಎರಡು ಸಾವಿರ ಕೊಡ್ರಿ ಬೇಕಾರೆ, ಅಟ್ಕೊಂಡೋಗಿ ಅಟ್ಕೊಂಡೋಗಿ.
ಹಾಂ, ನಾನೇ ಎತ್ತು ಹೋಗೋದಾ? ಆಯಿತು ಆಯಿತು ಸರ್, ಒಳ್ಳೇದಾಗಲಿ.
ಹಾಂ ಹಾಂ
ತುಂಬ ಚೆನ್ನಾಗಿ ಸಾಕಿದ್ದೀರಾ.
ಹಾಂ
ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಹಾಂ, ಹೇಳ.
ನಿಂದೆ ಅವಳು
ಎಪ್ಪತ್ನಾಲ್ಕು ಎಂಟು ಮೂರು ಸೊನ್ನೆ ಒಂಬತ್ತು ಒಂದು ಮೂರು ಒಂಬತ್ತು ಮೂರು.
ಹಾಂ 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 ಓಕೆ ಓಕೆ. ಅಲ್ಲಿ ಗಾಡಿ ಮೇಲೆ ಕೂತಿರೋರು ಯಾರು?
ಗಾಡಿ ಮೇಲೆ ಕುಂತಿರೋ ನಮ್ಮ ಮಳಿಯ.
ಹೌದಾ
ದಳ್ಳಾಳಿ ದಳ್ಳಾಳಿ ಮಾದವರು. ಇಲ್ಲ ಇಲ್ಲ, ನಮ್ಮ ಮಳಿಯರು ದಳ್ಳಾಳಿ ಫೇಮಸ್.
ಹೌದಾ ಹೌದಾ? ಓಕೆ ಸರ್, ಒಳ್ಳೇದಾಗಲಿ.
ಹಾಂ.
ಸೊ ಇಲ್ಲಿ ಸದ್ಯಕ್ಕೆ ಸೆಲೆಕ್ಷನ್ ದನಗಳು ಅಂತಂದ್ಬಿಟ್ಟು ಇಷ್ಟು ದನಗಳು ಮಾತ್ರ ಈಗ ಸದ್ಯಕ್ಕಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಒಂದು ಬ ದನಗಳ ಜಾತ್ರೆ ನಡಿಬೇಕು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹುಡುಗರೆಲ್ಲ ಬಂದು ದನಗಳನ್ನ ನೋಡ್ತಾ ಇದ್ದಾರೆ. ರೈತರುಗಳು ಸಹ ದೂರದ ಊರಿಂದ ಬರ್ತಾ ಇದ್ದಾರೆ. ದಡದಪುರ ಮತ್ತು ಬಂಡೂರು ಅಂತ ಏನಿದೆ
ಏಯ್
ಸೊ ಅಲ್ಲಿ ಈ ಒಂದು ದನಗಳ ಜಾತ್ರೆ ನಡೀತಾ ಇದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ವೀರಭದ್ರ.
ವೀರಭದ್ರ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕಿರ್ಗಾಲು, ಇಲ್ಲೇ ಪಕ್ಕ ಕಿರ್ಗಾಲು, ಕೊದೇನ್ ಕೊಪ್ಪಲು.
ಪಕ್ಕ ಕಿರ್ಗಾಲು. ಸರ್, ಈಗ ಬಂಡೂರಲ್ಲಿ ದನಗಳ ಜಾತ್ರೆ ನಡೀತದೆ, ಏನು ಅನಿಸ್ತದೆ ಸರ್ ನಿಮಗೆ?
ಏನೋ ಈಗ ಇದ್ರ ಹಳ್ಳಿಕಾರಿಂದ ಉತ್ತಮವಾಗಿ ಇದು ಬೆಳೆ ಇದಾಗಬೇಕು,
ಅಂದರೆ ತುಂಬ ನಶಿಸಿ ಹೋಗ್ತಾ ಇದೆ ತಳಿ, ಪುನಃ ಇಂಪ್ರೂವ್ ಮಾಡಬೇಕು.
ಪುನಃ ಇಂಪ್ರೂವ್ ಮಾಡ್ಬೇಕಿಲ್ಲ ನಾವು. ಆ ಕಡೆಯಿಂದ ನಾವು ಹಾಕೊಂಡ್ಬಂದಿದ್ದೀವಿ.
ಓಕೆ, ಸೊ ಅವನ ದೃಷ್ಟಿಯಿಂದ ಈ ಒಂದು ಜಾತ್ರೆಗೆ ಬಂದಿದ್ದೀರಾ ನೀವು. ಸರ್, ಈಗ ಈ ಒಂದು ಜಾತ್ರೆ ನಡೀತಾ ಇದೆಯಲ್ಲ, ಇಲ್ಲಿ ಎಲ್ಲ ವ್ಯವಸ್ಥೆ ಎಲ್ಲ ನಿಮಗೆ ಕರೆಕ್ಟಾಗಿದೆ?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದೆಯಾ?
ಏನು ಚೆನ್ನಾಗಿದೆ, ಏನು ತೊಂದರೆ ಏನು ನೀರಿನ ವ್ಯವಸ್ಥೆ, ಕರೆಂಟು ಎಲ್ಲ ಚೆನ್ನಾಗಿ ಮಾಡವ್ರೆ.
ಏನೇನು ವ್ಯವಸ್ಥೆ ಇದೆ ಸರ್ ಇಲ್ಲಿ? ಹಾಂ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಏನು ತೊಂದರೆ ಇಲ್ಲ, ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ, ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ.
ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಈಗ ಒಂದೇ ಜೊತೆ ಕಡೆ ಬಿದ್ದಾವೆ.
ಒಂದೇ ಜೊತೆ. ಏನೆಲ್ಲಾಗಿದೆ ಸರ್ ಇದಕ್ಕೆ? ಕಡೆ ಬಿದ್ದಿದೆ. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ
ನಾವು ಇದು ಸುಮ್ಮನೆ ಸೋಕಿ ಕಟ್ಟಿ ಬಂದಿರೋದು, ಮಾರೋದು.
ಶೋಕಿಗೆ? ಅಂದರೆ ಈಗ ಬಹುಮಾನಕ್ಕೆ ಅಂತ ಇಟ್ಕೊಂಬಂದಿರೋದಾ?
ಹ್ಞೂ, ಕೊಡೋದಾದರೆ ಕೊಡೋದಿಲ್ಲ, ಎರಡು ವರ್ಷ ಕೊಡೋದಿಲ್ಲ.
ಅಲ್ಲ, ಅಕಸ್ಮಾತ್ ಕೊಡೋದಾದರೆ? ಕೊಡೋದಿಲ್ಲ ಈಗ ಸದ್ಯಕ್ಕೆ. ನೀವೇ ನೀವೇ ಪ್ರೀತಿಯಿಂದ ಸಾಕಿದ್ದೀರಾ, ಸಾಧುವಾಗಿದೆ.
ಹ್ಞೂ,
ಈಗ ಅಕಸ್ಮಾತು ಕೊಡ್ತೀವಿ ಅಂತಂದರೆ ನಾನು ರೇಟ್ ಕಟ್ಟಬಾರ್ದು, ಪಾಪ ನೀವು ಪ್ರೀತಿಯಿಂದ ಹೇಳ್ತಾ ಇದ್ದೀರಾ ಕೊಡಲ್ಲ ಅಂತಂದ್ಬಿಟ್ಟು. ಆದರೂ ನಾನು ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ, ಎಷ್ಟು ಕೊಡ್ಬೋದು ಅಂತ.
ಎರಡು ಲಕ್ಷದ ಮೇಲೆ ಬಂದರೆ ಕೊಡೋದು
ಎರಡು ಲಕ್ಷದ ಮೇಲೆ ಬಂದರೆ ಕೊಡ್ತೀರಾ, ಆದರೆ ಸದ್ಯಕ್ಕೆ ಕೊಡೋದಿಲ್ಲ ಈಗ. ನೀವು ಪ್ರೀತಿಯಿಂದ ಸಾಕಿದ್ದೀರಾ.
ಸಾಕು.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ ಸರ್?
ಗಾಡಿ ಬಡ್ಲು ಎಲ್ಲ ಉಳುಮೆ ಕೆಲಸ ಮಾಡಿ.
ಹ್ಞೂ, ತುಂಬ ಸಾಧು ಸರ್. ಈಗ ನಾನು ಹೊಸಬ ಬಂದ್ರೂ ಏನು ಅಲ್ಲ, ಈಗ ನಿಮ್ಮ ಮಗಳು ಅಂತಂದರೆ ಈಗ ಮನೇಲಿದ್ದಾಗ ಒಂದು ಇದಿರುತ್ತೆ, ಒಂದು ಬಾಂಡಿಂಗ್ ಇರುತ್ತೆ.
ನನ್ನ ಮಗಳೇ ಇಟ್ಕೊತಾಳೆ, ಮೂರು ವರ್ಷದ ಮಗಳು.
ಬಟ್ ಈಗ ನಾನು ಹೊರಗಡೆಯಿಂದ ಬಂದಿದ್ದೀನಿ. ಈಗ ಪ್ರಾಣಿಗಳು ಹೊರಗಡೆಯಿಂದ ಬಂದವ್ರಿಗೆ ಅದು ಒಂದು ರೆಸ್ಪಾಂಡ್ ಮಾಡುತ್ತಲ್ಲ, ಅದು ಈಸಿಯಾಗಿ ಅದು ರೆಸ್ಪಾಂಡ್ ಮಾಡೋದಿಲ್ಲ. ನೋಡಿದ್ರೆ ಗೊತ್ತಾಗುತ್ತೆ ಸಾಧುಗಳು ಸಾಧು ಹಸು ಅಂತಂದ್ಬಿಟ್ಟು. ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
Triple eight four two zero nine four two one.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕುಮಾರ್ ಅಂತ ಸರ್.
ಕುಮಾರ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ಸರ್ ಬಂಡೂರು.
ಬಂಡೂರು.
ಹೌದು ಸರ್.
ಸರ್, ನಿಮ್ಮ ಒಂದು ಊರು ಬಂಡೂರು ಕುರಿಗಳಿಗೆ ಫೇಮಸ್ಸು, ಅದೇ ರೀತಿ ದನಗಳ ಜಾತ್ರೆ ನಡೀತಾರೆ, ಏನು ಅನಿಸ್ತದೆ ನಿಮಗೆ?
ಬಂಡೂರು ಅಂದರೆ ತುಂಬ ಇದು ಸರ್, ಈ ಜಾತ್ರೆ ನಡೀತಿರ್ತದೆ ಸರ್ ವರ್ಷ ವರ್ಷನೂ.
ಹಾಂ ಹಾಂ, ಹೌದಾ ಹೌದಾ.
ಹ್ಞೂ, ತುಂಬ ಚೆನ್ನಾಗಿ ನಡೀತಿದೆ
ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇದು ಎರಡಲ್ಲೋ ನಾಲ್ಕಲ್ಲು
ಎರಡಲ್ಲೂ ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಎಪ್ಪತ್ತೇಳು ಜನ ಸರ್.
ಎಪ್ಪತ್ತು ಹೇಳ್ತಾರ. ಫೈನಲ್ ಅಂದರೆ ಎಷ್ಟು ಕೊಡ್ಬೋದು ಸರ್?
ಫೈನಲ್ಲು ಒಂದು ಎಪ್ಪತ್ತೈದು
ಎಪ್ಪತ್ತೈದು, ಎಪ್ಪತ್ತೇಳು, ಎಪ್ಪತ್ತೈದಕ್ಕೆ ಬಿಡ್ತಾರಾ?
ಎಪ್ಪತ್ತೈದು
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
Double nine four five zero eight three eight two one.
Okay sir, thank you. So ಇಲ್ಲೂ ಕೂಡ ಒಂದು ಒಳ್ಳೊಳ್ಳೆ ರಾಸುಗಳು ಬಂದಿದೆ. ಸೊ ಇವತ್ತು ಸೆಲೆಕ್ಷನ್ ನಡೀತಾ ಇದೆ ಅಂತೆ, ಸೆಲೆಕ್ಷನ್ಗೋಸ್ಕರ ಈ ಒಂದು ರಾಸುಗಳನ್ನ ಇಟ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಸರ್, ಯಾರ್ದಿದು ಗೊತ್ತಿಲ್ವಾ? ನೋಡಿ, ಈಗ ತಗೊಳ್ಳೋಕ್ಕೆ ಸುಮಾರು ಕಡೆಯಿಂದ ಬಂದಿದ್ದಾರೆ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಇನ್ನೊಂದಷ್ಟನ್ನ ನಾನು ಮಾತಾಡಿಸ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಬಸವರಾಜು, ಬಂಡೂರು.
ಬಸವರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಬಂಡೂರು.
ಹಾಂ,
ಬಂಡೂರು ದನಗಳ ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹಾಂ ಹಾಂ ಸರ್, ಎಲ್ಲ ಇದೆ ಸರ್, ಎಲ್ಲ ಐತೆ.
ಎಲ್ಲ ವ್ಯವಸ್ಥೆ ಮಾಡಿದ್ದಾರಾ? ನೀರು ನೆರಳು ಎಲ್ಲ ಇದೆ. ಪ್ರೈಸು ಪ್ರೈಸ್ ಕೊಡ್ತಾರೆ ಏನು ಬೆಳ್ಳಿನ?
ಪ್ರೈಸ್ ಕೊಡ್ತಾರೆ ಸರ್, ಬೆಳ್ಳಿ ಸರ್.
ಓಕೆ, ಒಳ್ಳೇದಾಗಲಿ, ಆಲ್ the best ನನ್ನ ಕಡೆಯಿಂದ.
ಹಾಂ,
ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಈ ಕಡೆ
ಕಡೆ ಬಿದ್ದಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ತೊಂಬತ್ತೈದು ಅವ ಸರ್.
ತೊಂಬತ್ತೈದು ಹೇಳ್ತಾ ಇದ್ದೀರಾ?
ಸ್ವಲ್ಪ ಆಗಿರೋದು ನಮ್ಗೆ.
ನಿಮಗೆ ಆಗಿರೋದು ತೊಂಬತ್ತೈದಾ?
ಹಾಂ ಸರ್.
ಇವ್ರೇನು ತೊಗೊಳಕ್ಕೆ ಬಂದು ಅಲ್ಲಿ ನೋಡ್ತಾ ಇದ್ದಾರಾ?
ಹಾಂ sir.
Okay fine.
Okay sir.
ಈಗ ನಿಮಗೆ ತೊಂಬತ್ತೈದಾಗಿದೆ, ಎಷ್ಟಕ್ಕೆ ನೀವು ಬಿಡ್ಬೋದು?
ಹೌದು ಸರ್. ಒಂದ್ರ ಮೇಲೆ ಬಂದ್ರೆ ಬಿಡ್ತೀವಿ ಸರ್.
ಒಂದ್ರ ಮೇಲೆ ಬಂದರೆ ಬಿಡ್ತೀರಾ?
ಹಾಂ ಸರ್.
ಓಕೆ ಫೈನ್, ಒಳ್ಳೇದಾಗಲಿ. ಏನೇನು ಮೇವು ಹಾಕ್ತಾಯಿದ್ದೀರಾ?
ಮಾಮೂಲಿ ಜೋಳ, ಉಳ್ಳಿ, ಹುಲ್ಲು ಸರ್.
ಹಾಂ, ಹೌದಾ?
ಹಾಂ ಸರ್.
ಓಕೆ, ಒಳ್ಳೇದಾಗಲಿ.
ಹಾಂ ಸರ್.
ತಮ್ಮ ನಂಬರ್ ಹೇಳ್ತೀರಾ?
ನಂಬರ್ ಇಲ್ವಲ್ಲ ಸರ್ ಬಾಯಲ್ಲಿ.
ಇದೇ ಚೀಟಿಲಿದ್ರೆ ನೋಡ್ಬಿಟ್ಟು ಹೇಳಿ.
ಹ್ಞೂ ಹಾಂ ಸರಿ ಸರ್, ಆಯ್ತು ಆಯ್ತು.
ನಂಬರ್ ಹೇಳಪ್ಪ.
ಎಂಟು ಏಳು ನಾಲ್ಕು ಎಂಟು ಎಂಟು ಆರು ಐದು ಮೂರು ನಾಲ್ಕು ಐದು ಅಣ್ಣ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓಕೆಪ್ಪ, thanks sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಸುರೇಶ್ ಅಂತ.
ಸುರೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಈ ಮುದೇಗೌಡನ ದೊಡ್ಡಿ,
ಮುದ್ದೇಗೌಡನ ದೊಡ್ಡ. ಎಲ್ಲಿ ಬರುತ್ತೆ ಸರ್ ಮುದ್ದೇಗೌಡನ ದೊಡ್ಡಿ?
ಇಲ್ಲೇ ಸಂತೆ ಪಕ್ಕದಲ್ಲೇ, ಮಳವಳ್ಳಿ ತಾಲೂಕು.
ಹೌದಾ, ಮಳವಳ್ಳಿ ತಾಲೂಕಾ? ಸರ್, ಈ ಒಂದು ಜಾತ್ರೆ ಬಂಡೂರಲ್ಲಿ ದನಗಳ ಜಾತ್ರೆ ನಡೀತದೆ, ಏನು ಅನಿಸುತ್ತೆ ನಿಮಗೆ?
ಖುಷಿ ಅನಿಸುತ್ತೆ.
ಖುಷಿ ಅನಿಸುತ್ತೆ. ಹತ್ತಿರದ ಜಾತ್ರೆ.
ಹತ್ರ ಜಾತ್ರೆ.
ನೀವು ಇದು ಈ ಒಂದು ಜಾತ್ರೆ ಬಿಟ್ಟರೆ ಬೇರೆ ಎಲ್ಲೆಲ್ಲಿ ಹೋಗ್ತೀರಾ?
ಮುಡ್ಕೇರ್ಗೆ ಹೋಗಿದೆ.
ಹಾಂ, ಅದು ಬಿಟ್ಟರೆ
ಅದು ಬಿಟ್ರೆ ಇನ್ನೂ ಅವನಿಲ್ಲ, ಈಗ ಬನ್ನೂರ್ಗೆ ಹೋಗ್ತೀವಿ.
ಬನ್ನೂರಿಗೆ ಹೋಗ್ತೀರಾ? ನಿಮ್ಮೂರಲ್ಲಿ ಜಾತ್ರೆ ನಡೀತದೆ ಒಂಥರ ನಿಮ್ಮ ಖುಷಿನಾ?
ಖುಷಿ ಅಲ್ವಾ?
ಖುಷಿ.
ಹ್ಞೂ, ಖುಷಿ.
ಈಗ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರಾ?
ಹಾಂ, ಚೆನ್ನಾಗಿ ಮಾಡೋರ.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಯಾರು? ಎಷ್ಟು ಈಗ ಒಂದೇ ಜಾತ್ರೆ ಹಾಕೋದು, ಎರಡಲ್ಲೂ ನಾಲ್ಕಲ್ಲು.
ಇದೊಂದೇ ಜೊತೆನೇ. ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲೂ ನಾಲ್ಕಲ್ಲು. ಈಗ ಇದು ನಾಲ್ಕಲ್ಲ ಇದು?
ಹಾಂ, ನಾಲ್ಕಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ಹತ್ತು.
ಒಂದು ಹೊತ್ತು. ನಿಮ್ಮ ಹುಡುಗನ, ನಿಮ್ಮ ಮಗನ, ಬೇರೆಯವರಾ?
ಇದು ಯಾರು?
ಓಕೆ, ಒಂದು ಹೊತ್ತು ಹೇಳ್ತಾ ಇದ್ದೀರಾ.
ಹಾಂ, ಫೈನಲ್ಲು ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ,
ಓಕೆ, ಗಾಡಿ ಎಲ್ಲ ಓಡಿಸ್ತಿದ್ದೀರಾ?
ಗಾಡಿ ಓಡಿಸ್ತೀವಿ, ಉಳುಮೆ ಮಾಡಿದ್ದೀವಿ.
ಇದು ಉಳುಮೆ, ಎತ್ತಿನ ಗಾಡಿ, ಕಬ್ಬಿನ ಗಾಡಿ ಎಲ್ಲ ಎಲ್ಲ all all in one.
ಹಾಂ ಹ್ಞೂ ಹಾಂ, ಎಲ್ಲ ಮಾಡಿ. ಹಾಂ,
Okay, final ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಫೈನಲ್ ಬಂದರೆ ಒಂದು ಇಪ್ಪತ್ತು ಗಂಟೆ ಕೊಡ್ತೀವಿ.
ಒಂದು ಇಪ್ಪತ್ತರ ತನಕ ಕೊಡ್ತೀರಾ?
ಹ್ಞೂ,
ಮನೆಯಲ್ಲಿ ಮೇವು ಏನೇನು ಹಾಕ್ತಿದ್ದೀರಾ ನೀವು?
ಇದಕ್ಕೆ ರವೆ ಬೂಸ, ಎಲೆ ಬೂಸ, ಕಡಲೆ ಹೊಟ್ಟು, ಅಕ್ಕಿ.
ಹಾಂ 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 ತುಂಬ ಸಾಧು.
ಹಾಂ ಹಾಂ, ಸಾಕು, ತುಂಬ ಸಾಕು.
ಈಗ ನೋಡ್ತಾ ಇದ್ದೀನಿ ಹೊರಗಡೆ ಅವ್ರು ಬಂದು ನೋಡ್ತಾ ಇದ್ರು ಏನೂ ಆಯ್ತಲ್ಲ, ತುಂಬ ಸಾಧು.
ಹಾಂ ಹಾಂ ಹ್ಞೂ, ತುಂಬ ಸಾಕು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ತೊಂಬತ್ತಾರು ಮೂವತ್ತೆರಡು ಸೊನ್ನೆ ಏಳು ಒಂದು ಎಂಟು ನಾಲ್ಕು ಒಂಬತ್ತು.
Okay okay sir, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಂಜುಂಡ ಸ್ವಾಮಿ ಸರ್.
ನಂಜುಂಡ ಸ್ವಾಮಿ ಅವರೇ, ನೀವೆಲ್ಲಿಂದ ಬರ್ತಾಯಿದ್ದೀರಾ?
ಸರ್ ಸರ್ ಬಂಡೂರು.
ಬಂಡೂರು.
ಹಾಂ ಸರ್.
ನಿಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ, ಏನು ಅನಿಸ್ತಾ ಇದೆ ನಿಮಗೆ?
ಹಾಂ ಸರ್, ತುಂಬ ಖುಷಿ ಆಯ್ತದೆ ಸರ್.
ತುಂಬ ಖುಷಿ ಇದೇ.
ಹಾಂ ಸರ್.
ಖುಷಿನಲ್ಲಿ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಿ ನೀವು?
ಸರ್ ಮೂರು ಜೊತೆ ಇದೆ ಸರ್.
ಮೂರು ಜೊತೆ ಇದೆಯಾ?
ಹಾಂ ಸರ್.
ಇದು ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಎರಡಲ್ಲೂ ಸರ್.
ಎರಡಲ್ಲೂ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು ಹೇಳ್ತಾ ಇದ್ದೀರಾ.
ಹಾಂ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ ಬಿಡ್ತೀರಾ?
ಹಾಂ ಆಯಿತು ಸರ್.
ಎರಡಲ್ಲೂ.
ಹಾಂ ಸರ್.
ಈಗ ಏನೇನು ಕೆಲಸ ಮಾಡಿಸ್ತಿದ್ದೀರಾ ಇದರಲ್ಲಿ?
ಹಾಂ ಸರ್, ಇದು ಕಬ್ಬು ಹೊಡಿತಾ ಇದ್ವಿ, ಗದ್ದೆ ಉಳ್ತೀವಿ, ಎಲ್ಲ ಇದೆ ಸರ್.
ಹ್ಞೂ, ಎಲ್ಲ ಎಲ್ಲ ಕೆಲಸ ಮಾಡ್ತಾರೆ.
ಎಲ್ಲ ಕೆಲಸ ಮಾಡ್ತೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಅದೇ ಒಂದು ಐದು ಸಾವಿರ ಹೆಚ್ಚು ಕಮ್ಮಿಲಿ ಕೊಡ್ತೀವಿ ಸರ್.
ಯಾವ್ದು ಬಂದು ಕುತ್ಕೋಬೇಕು ಒಟ್ಟಿನಲ್ಲಿ, ಅಲ್ಲಿವರೆಗೂ ರೇಟ್ ಹೇಳಲ್ಲ ನೀವು.
ಕೂತ್ಕೊಂಡಾಗ, ಹಾಂ ಬಂದು ಕೂತ್ಕೊಂಡಾಗ ಕೊಡ್ತೀವಿ ಸರ್. ಹಾಂ ರೇಟ್ ಹೇಳಲ್ಲ ಸರ್.
ಓಕೆ ಸರ್, ಇದು ಬಿಟ್ಟರೆ ಇನ್ಯಾವುದಿದೆ?
ಸರ್ ಇದು ಹಾಂ ಸಣ್ಣ ಹಾಂ ಇದು ನಮ್ಮದೇ ಸರ್.
ಇದಿದೆಯಾ? ಇದು ನಿಮ್ಮದೇನಾ? ಎಷ್ಟು ತಿಂಗಳು ಕರು ಸರ್ ಇದು?
ಸರ್ ಇದು ಒಂದು ಒಂದು ವರ್ಷದ ಮೇಲೆ ಎರಡು ತಿಂಗಳು ಸರ್.
ಸರ್ ಇದು ಕೂಟ ಹಾಕಿರೋದಲ್ಲ ಸಿಂಗ್ ಸಿಂಗಲ್ಲ? ಇದು ಸಿಂಗ್ ಸಿಂಗಲ್ಲು.
ಇಲ್ಲ ಸರ್, ಸಿಂಗ್ ಸಿಂಗಲ್ಲೇ. ಹಾಂ ಸರ್.
ಈಗ ಏನು ರೇಟ್ ಹೇಳ್ತಿದ್ರ ಇದಕ್ಕೇನು ರೇಟ್ ಹೇಳ್ತಿದ್ರ ಇದಕ್ಕೆ?
ಸರ್ ರೈಟ್ ಏನಿಲ್ಲ, ಬಂದು ಕೂತ್ಕೊಂಡು ಕೇಳಿದಾಗ ಅದನ್ನು ವ್ಯಾಪಾರ ಹೇಳ್ತೀವಿ.
ಹಾಂ ಹಾಂ ಹೌದಾ? ಓ, ಅಲ್ಲಿವರೆಗೂ ಹೇಳಲ್ಲ ನೀವು.
ಹಾಂ ಹೇಳಲ್ಲ sir.
Okay fine sir, ತಮ್ಮ ನಂಬರ್ ಹೇಳ್ತೀರಾ?
ಹಾಂ sir. Sir nine seven Four zero four one six three six one sir.
ಹ್ಞೂ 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 okay okay sir, thank you. ಅಣ್ಣ ಯಾರು ಅಣ್ಣ?
ಅಣ್ಣ, ಇವರು ಮಂಡ್ಯದವರು.
ಇಲ್ವಾ ಇಲ್ವಾ ಯಾರೂ? ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಮನು ಅಂತ, ದುಗ್ನಳ್ಳಿ ನಮ್ಮದು.
ಮನೋಹರ. ಎಲ್ಲಿಂದ ಬರ್ತಾ ಇರೋದು? ದುಗ್ನಳ್ಳಿ.
ಹಾಂ,
ಸೊ ಈ ಒಂದು ಜಾತ್ರೆ ಬಂಡೂರಲ್ಲಿ ಜಾತ್ರೆ ನಡೀತದೆ, ಏನು ಅನಿಸ್ತದೆ ಸರ್ ನಿಮಗೆ?
ತುಂಬ ಖುಷಿ ಆಯ್ತದೆ.
ಹಾಂ,
ಏನಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡ ಮಾಡ್ತಾರೆ ಮಾಡ್ಬೇಕಾಗಿತ್ತು ಅಂತ.
ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂದರೆ ಒಂದಷ್ಟು ಸ್ಟೆಪ್ಸ್ ಇರುತ್ತೆ ಅಲ್ವಾ?
ಹೌದು
ಏನು ನಿಮ್ಮ ಪ್ರಕಾರ ಏನು ಮಾಡಬೇಕು? ಯಾಕಂದರೆ ಒಂದಷ್ಟು ಹಳೆ ತಲೆಗಳಿಗೆ ಗೊತ್ತಿರಲ್ಲ, ನಿಮ್ಮಂಥ ಯುವಕರಿಗೆ ಒಂದಷ್ಟು ಐಡಿಯಾಸ್ ಇರುತ್ತೆ.
ಹೌದು,
ಯಾಕಂದರೆ ನಿಮ್ಮೂರು ಜಾತ್ರೆ, ಈಗ ನೀವು ಹೇಳ್ಬೋದು ದುಗ್ನಳ್ಳಿ ನಮ್ಮ ಪಕ್ಕದೂರು ನಮ್ಮದಲ್ಲ ಅಂತ ಅಂದ್ಬಿಟ್ಟು, ಬಟ್ ಏನು ಅಂತಂದರೆ ಎಲ್ಲ ಅಪ್ಪ ಅಕ್ಕಪಕ್ಕದೂರವ್ರೆ ಎಲ್ಲ ಸೇರ್ಕೊಂಡು ಮಾಡಿದ್ರೇ ತುಂಬ ಅದು ಇಂಪ್ರೂವ್ಮೆಂಟ್ ಆಗೋದಲ್ವಾ?
ಹಾಂ, ಅಕ್ಕಪಕ್ಕದಲ್ಲಿ. ಹಾಂ
ಸೊ ನೀವು ಕೂಡ ಒಂದಷ್ಟು ಪ್ರಿಕಾಷನ್ಸ್ ತಗೋ ತೊಗೊಳ್ಬೇಕಾಗಿರುತ್ತೆ ಜಾತ್ರೆ ಮಾಡೋಕ್ಕಿಂತ ಮುಂಚೆ.
ಹಾಂ,
ಸೊ ಪ್ರಚಾರ ಇದ್ದೇ ಇರಲಿ, ಬೇರೆ ಥರದ್ದೇ ಇರಲಿ. ಸೊ ಈಗ ನಿಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ, ನಮಗೂ ಕೂಡ ಖುಷಿ ಆಯಿತು. ಯಾಕಂದರೆ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿ ಒಂದು ಜಾತ್ರೆ ನಡೀತಾ ಇದೆ ಅಂತಂದ್ಬಿಟ್ಟು. ಈಗ ಏನು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದಾರೆ ಈ ಒಂದು ಜಾತ್ರೆಗೆ?
ಇಲ್ಲಿ ನಮ್ಮ ನಮ್ಮ ಚಾಪುರದಲ್ಲಿ ಮೂರು ಜೊತೆ ಐತೆ.
ಹಾಂ
ಅದು ಕರುಗಳು ಎತ್ಗಳು, ಇದು ಮತ್ತು ಇದು ಎರಡಲ್ಲೂ ಕಡಸ್ಗಳು.
ಹಾಂ,
ನಮ್ಮದು ಅಲ್ಲಾಗಿಲ್ಲ ಎರಡುವೆ.
ಇದು ನಿಮ್ದೇನಾ ಇದು?
ಹಾಂ,
ಏನು ಏನು ಇದು ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಇವು ಎರಡು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಎರಡು ಇಪ್ಪತ್ತಾಗೈತೆ.
ಎರಡು ಇಪ್ಪತ್ತು ನಿಮಗೆ ಎರಡು ಇಪ್ಪತ್ತಾಗಿದೆಯಾ?
ಹಾಂ, ಒನ್ ಟ್ವೆಂಟಿ ಕೂಟ ಹಾಕಿರೋದು ಇದು.
ಫೈನಲ್ ಅಂದರೆ ಹಾಂ ಒನ್ ಟ್ವೆಂಟಿ ಕೂಟ ಹಾಕಿರೋದು ಎರಡು ಇಪ್ಪತ್ತಕ್ಕೆ ನಿಲ್ಸಿದೆ.
ಒನ್ ಟ್ವೆಂಟಿ ಕೂಟ ಹಾಕಿರೋದು. ಹಾಂ, ಈ ಎರಡು ಇಪ್ಪತ್ತು ನಿಲ್ಸಿದ್ದೀವಿ ಇದನ್ನು. ಹಾಂ,
ಏನು ಕೊಡೋ ಪ್ಲ್ಯಾನ್ ಇದೆಯಾ ಇಲ್ಲ ಇನ್ನು ಇನ್ನೂ ಸಾಕು ಪ್ಲ್ಯಾನ್?
ಅಂದರೆ ನಮ್ಮ ರೇಟು ಬಂದರೆ ಕೊಡ್ತೀವಿ, ಅಂದರೆ ಸದ್ಯಕ್ಕೆ ಕೊಡೋ ಪ್ಲ್ಯಾನ್ ಏನಿಲ್ಲ.
ಓಕೆ, ನಿಮ್ಮ ಈಗ ನೀವು ಒಂದು ನಿಮ್ಮದು ಕೊಡೋ ಪ್ಲ್ಯಾನ್ ಅಂದರೆ ಎಷ್ಟು ಕೊಡ್ಬೋದು ನೀವು?
ಅಂದರೆ ಇನ್ನೂ ಸ್ವಲ್ಪ ಸೋಕಿ ಮಾಡಿದ್ರೆ ಕೊಡವ ಅಂತ ಅಷ್ಟೇ.
ಹೌದಾ, ಓಕೆ, ಸದ್ಯಕ್ಕಿಲ್ಲ.
ಹಾಂ,
ಅದ್ರದ್ದೇನೋ ರೇಟೆಲ್ಲ ಗೊತ್ತಾ ಪಕ್ಕದ್ದು?
ಅದು ಒಂದು ನಲ್ವತ್ತು ಹೇಳ್ತಿದ್ದಾರೆ.
ಬನ್ನಿ ಬನ್ನಿ ಬನ್ನಿ. ಹಾಂ ಹೋಗೋಣ. ಇದಕ್ಕೆ ಏನೆಲ್ಲ ಆಗಿದೆ?
ಇದು ಎರಡಲ್ಲೂ ಎರಡುವೆ ಎರಡು ಒಂದು ನಲ್ವತ್ತು ಹೇಳ್ತಾ ಇದ್ದಾರೆ.
ಹಾಂ ಹಾಂ, ಒಂದು ನಲ್ವತ್ತು ಹೇಳ್ತಾ ಇದ್ದಾರೆ.
ಹಾಂ, ಒಂದು ನಲ್ವತ್ತು ಹೇಳ್ತಾರೆ.
ಅದು
ಅದು ಹೊಸಳ್ಳಿ ವಿಜಯನಗರ ಅಂತ, ಮಂಡ್ಯ ಹೊಸಳ್ಳಿ ಅವ್ರದ್ದು.
ಹಾಂ ಹಾಂ
ಇದು ಬಂದು ಆರು ಎಂಬತ್ತಾಗೈತೆ.
ಆರು ಎಂಬತ್ತಾಗಿದೆಯಾ?
ಹಾಂ,
ಓಕೆ, ಫೈನಲ್ ಅಂತಂದರೆ ಎಷ್ಟು ಇದು ಮಾಡ್ಬೋದು ನಾವು?
ಅಲ್ಲ ಅವ್ರದ್ದು ಆಗಿರೋದೇ.
ಹಾಂ, ಅವ್ರಿಗಾಗಿರೋದನ್ನ.
ಹಾಂ, ಆರು ಎಂಬತ್ತು.
Okay fine. ತಮ್ಮ ನಂಬರ್ ಹೇಳ್ತೀರಾ?
Eight four three triple one six nine five seven.